ರಾಯಚೂರು ಜಿಲ್ಲೆಯ ಲಿಂಗಸ್ಗೂರಿನಲ್ಲಿ ಸೆಪ್ಟೆಂಬರ್ ಹದಿನಾಲ್ಕರಂದು ಚಂದ್ರಗುಪ್ತ ಮೌರ್ಯ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಎರಡನೇ ವರ್ಷದ ಮಹಾಸಭೆ ಪಟ್ಟಣದ ಸಹಕಾರಿ ಆವರಣದಲ್ಲಿ ರವಿವಾರ ಜರುಗಿತು. ಸಂಘದ ಅಧ್ಯಕ್ಷರು ಕೆ ಕರಿಯಪ್ಪ ಜ್ಯೋತಿ ಬೆಳಗುವ ಮೂಲಕ ಸಭೆಯ ಉದ್ಘಾಟನೆ ಮಾಡಿದರು. ಸಭೆಯಲ್ಲಿ ಜಮಾ, ಖರ್ಚು ಮತ್ತು ಲಾಭ ಹಾನಿ ಕುರಿತು ಮಾಹಿತಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ರಮೇಶ್ ತೆಗ್ಗಿನಮನಿ, ಮುಖ್ಯ ಕಾರ್ಯನಿರ್ವಾಹಕರಾದ ಶ್ರೀಮತಿ ಸುಜಾತಾ ರಮೇಶ್ ತುಂಬಲಗಡ್ಡಿ, ಸಹಕಾರಿಯ ನಿರ್ದೇಶಕರಾದ ಮುಕ್ಕಣ್ಣ, ಮರಿಯಪ್ಪ ಎಚ್ಬಿ, ನೀಲಪ್ಪ ಹೊಸ್ಮನಿ, ಹನುಮಂತಪ್ಪ ನಾಯ್ಕೋಡಿ, ಶ್ರೀಮತಿ ಪ್ರತಿಭಾ ಮಂಜುನಾಥ್ ಬನ್ನಿಗೋಳ್ಕರ್, ಶ್ರೀಮತಿ ಮಾಳಮ್ಮ ಚಿಂಚೋಡಿ, ಮಂಜುನಾಥ್ ಕಂದಗಲ್, ಪರಮೇಶ್ ಕಣ್ಣಪುರಹಟ್ಟಿ, ಆನಂದ್ ಡಿ ಹೇರೂರು ಹಾಗೂ ಸಹಕಾರ ಸಂಘದ ಇತರ ಪದಾಧಿಕಾರಿಗಳು, ಕಾನೂನು ಸಲಹೆಗಾರರಾದ ಟಿ ಪರಶುರಾಮ್ ಮತ್ತು ಸಿಬ್ಬಂದಿ ಉಪಸ್ಥಿತರಿದ್ದರು. ವರದಿ ರಮೇಶ್ ತುಂಬಲಗಡ್ಡಿ, star of karnataka news.
ನೀವು ನೋಡ್ತಾ ಇದ್ದೀರಾ star of karnataka news, ನೇರ ನುಡಿ, ಸಮಾಜಮುಖಿ.